Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಎಲ್ಲ ಕುಟುಂಬದವರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಸಹ ಪ್ರತಿಯೊಬ್ಬರಿಗೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಆಲ್ರೆಡಿ ಇವತ್ತು ವರ್ಷದ ಮೊದಲ ಹಬ್ಬ ಅಂದರೆ ಮಕರ ಸಂಕ್ರಾಂತಿ ಇದೆ ಅಲ್ವಾ? ಇವತ್ತು ದಿನ ನೀವು ಶಿವನನ್ನು ನೆನೆದು ಮಾತೆ ಮಹಾಲಕ್ಷ್ಮಿನ ನೀವು ಮಾತೆ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ ಮನೆಯಲ್ಲಿ ಎರಡು ಮಾತೆ ಮಹಾಲಕ್ಷ್ಮಿಗೆ ಮನೆಯಲ್ಲಿ ಎರಡು ತುಪ್ಪದ ದೀಪವನ್ನು ಹಚ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮ್ಗೆ ನಿಮಗೆ ಸಿಗುತ್ತೆ ಮತ್ತು ಅಷ್ಟ ಐಶ್ವರ್ಯ ಭೋಗ್ಯ ಭಾಗ್ಯಗಳು ನಿಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಅಂದರೆ ಇವತ್ತೊಂದಿನ ಮಕರ ಸಂಕ್ರಾಂತಿ ಆದ್ದರಿಂದ ನಮ್ಮ ಮನೆಗೆ ಈ ನಾಲ್ಕು ವಸ್ತುಗಳು, ಇವತ್ತಿನ ದಿನ ನಾನು ಹೇಳುವಂಥ ಈ ನಾಲ್ಕು ವಸ್ತುಗಳನ್ನ ನೀವು ಮನೆಗೆ ತಂದು ಪೂಜಿಸೋದ್ರಿಂದ, ಅಂದರೆ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಈ ನಾಲ್ಕು ವಸ್ತುಗಳನ್ನ ಪೂಜಿಸೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಅಷ್ಟ ದಾರಿದ್ರ್ಯತೆ ಅನ್ನೋದು ನಿವಾರಣೆಯಾಗಿ ಅಷ್ಟ ಐಶ್ವರ್ಯ ಭೋಗ್ಯ ಭಾಗ್ಯಗಳೇ ನಿಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಹಣ ಅನ್ನೋದು ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂಥದ್ದು. ಅದು ಅಲ್ಲದೆ ಇವತ್ತು ಮಕರ ಸಂಕ್ರಾಂತಿ ಇದೆ ಅಲ್ವಾ, ಇವತ್ತೊಂದು ದಿನ ನಾನು ಹೇಳುವಂಥ ಈ ನಾಲ್ಕು ವಸ್ತುಗಳನ್ನ ಮಾತ್ರ ನೀವು ಮನೆಗೆ ತಂದರೆ ಸಾಕು, ನಿಮಗೆ ಅಷ್ಟ ಐಶ್ವರ್ಯ ಭೋಗ ಭಾಗ್ಯಗಳೇ ನಿಮಗೆ ಲಭಿಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ನಾಲ್ಕು ವಸ್ತುಗಳು ಯಾವುದು ಅಂತ ನಾನು ಇವತ್ತಿಂದ ನಿಮಗೆ ತೋರಿಸ್ಕೊಡ್ತೀನಿ. ಈ ವಸ್ತುಗಳನ್ನ ನೀವು ಆದಷ್ಟು ಇವತ್ತು ಸಾಯಂಕಾಲ ಆರು ಒಳ ಆರೂವರೆ ಒಳಗಡೆ ತಂದು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಪೂಜಿಸಿದ್ರೆ ಸಾಕು ಫ್ರೆಂಡ್ಸ್. ನೀವು ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಒಂದು ಒಳ್ಳೆಯ ರಿಸಲ್ಟ್ ಇದರಿಂದ ನಿಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ನಾಲ್ಕು ವಸ್ತುಗಳು ಯಾವುದು ಅಂತ ನಾವು ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನಾಲ್ಕು ವಸ್ತುಗಳಲ್ಲಿ ಮೊದಲನೇ ವಸ್ತು ಯಾವುದು ಗೊತ್ತಾ? ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಸಕ್ಕರೆ. ನೋಡಿ, ಇವತ್ತೊಂದು ದಿನ ನಾವು ನಮ್ಮ ಮನೇಲಿ ಆಲ್ರೆಡಿ ಸಕ್ಕರೆ ಇರುತ್ತೆ, ಆದರೂ ಸಹ ನಾವು ಒಂದು ಕಾಲು ಕೆ ಜಿನಾದ್ರೂ ನಾವು ಹೊರಗಡೆ ಅಂಗಡಿಯಿಂದ ನಾವು ಸಕ್ಕರೆನ ತಗೊಂಡು ಬರಬೇಕಾಗುತ್ತೆ. ಸಕ್ಕರೆನೇ ತಗೊಂಡು ಬಂದು ನಾವು ಮ ಅಂದರೆ ಲಕ್ಷ್ಮೀ ಫೋಟೋದ ಮುಂದೆ ಇಟ್ಟು ಪೂಜಿಸಬೇಕಾಗುತ್ತೆ. ಇದು ಚಂದ್ರನಿಗೆ ತುಂಬ ತುಂಬಾ ಪ್ರೀತಿಕಾರಕವಾದದ್ದು ಮತ್ತು ಮಾತೆ ಮಹಾಲಕ್ಷ್ಮಿಗೂ ಸಹ ಸಿಹಿ ಪದಾರ್ಥ ಅಂತಂದರೆ ತುಂಬಾ ಇಷ್ಟ. ಹಾಗಾಗಿ ಚಂದ್ರನ ಅನುಗ್ರಹನೂ ಸಿಗುತ್ತೆ ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹನೂ ಸಹ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಅಂದರೆ ಈ ಸಕ್ಕರೆನ ನೀವು ಮನೆಗೆ ತರೋದ್ರಿಂದ ನಿಮ್ಮ ದ ಅಷ್ಟ ದಟ್ಟ ದರಿದ್ರ ಅನ್ನೋದು ನಿವಾರಣೆಯಾಗಿ ನಿಮಗೆ ಅಷ್ಟ ಐಶ್ವರ್ಯನೇ ಭೋಗ್ಯ ಭಾಗ್ಯಗಳೇ ಲಭಿಸುತ್ತೆ. ಜೊತೆಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಕ್ಕಿ ನಿಮಗೆ ಕೈ ಇಟ್ಟಂತಹ ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿಯೂ ಸಹ ಜಯ ಸಿಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ನೀವು ಯಾವುದೇ ಒಂದು ವರ ಕೇಳಿದ್ರೂ ಸಹ ಇವತ್ತಿನ ದಿನ ತಥಾಸ್ತು ಅಂತ ಹೇಳಿ ಪ್ರಾಪ್ತಿ ಮಾಡ್ತಾರೆ ಅಂತಲೂ ಹೇಳ್ಬೋದು. ಮತ್ತು ಈ ಸಿಹಿ ಪದಾರ್ಥವನ್ನು ನೀವು ಮಾತೆ ಮಹಾಲಕ್ಷ್ಮಿಗೆ ಅರ್ಪಿಸಿ ನೀವು ಪೂಜೆ ಸಲ್ಲಿಸೋದ್ರಿಂದ ನಿಮಗೆ ಆದಷ್ಟು ನಿಮಗೆ ಒಂದು ಒಳ್ಳೆಯ ಸಿಹಿ ಸುದ್ದಿಗಳೇ ಬರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನೀವು ಮನೆ ತಗೊಳ್ಳೋದಾಗಿರ್ಬೋದು, ಜಮೀನು ತಗೊಳ್ಳೋದಾಗಿರ್ಬೋದು, ಇಲ್ಲ ಒಂದು ಸೈಟ್ ತಗೊಳ್ಳೋದಾಗಿರ್ಬೋದು, ಇಲ್ಲ ಒಂದು ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಅದ್ರಲ್ಲಿ ನಾವು ಲಾಸೇ ಆಗ್ತಾಯಿದೆ ಅಂತಂದರೆ ಅದರಲ್ಲಿ ನಿಮಗೆ ಒಂದು ಒಳ್ಳೆಯ ಬಿಸ್ನೆಸ್ ಚೆನ್ನಾಗಿ ನಡೆಯುವಂಥದ್ದಾಗಿರ್ಬೋದು. ಇಂಥ ಹೊರಗಳೆಲ್ಲವನ್ನು ಸಹ ಕರುಣಿಸಿ ಅಷ್ಟ ಐಶ್ವರ್ಯನೇ ನಿಮಗೆ ಪ್ರಾಪ್ತಿ ಮಾಡ್ತಾಳೆ ಮಾತೆ ಮಹಾಲಕ್ಷ್ಮಿ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹಾಗಾದರೆ ಕಾಲು ಕೆ ಜಿ ಒಂದು ಸಕ್ಕರೆನ ತೊಗೊಂಡು ಬರೋದು ಕಷ್ಟನಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಕಾಲು ಕೆ ಜಿ ಸಕ್ಕರೆನಾದ್ರೂ ಸಹ ನೀವು ಮನೆಗೆ ಇವತ್ತು ದಿನ ತಂದು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಪೂಜಿಸಿ ನಿಮಗೆ ಎಲ್ಲದರಲ್ಲೂ ನಿಮಗೆ ಶುಭಕಾರಕವಾಗುತ್ತೆ, ಶುಭ ಪ್ರದಾಯವಾಗುತ್ತೆ ಅಂತ ಹೇಳ್ಬೋದು. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಎರಡನೇ ಪದಾರ್ಥ ಅಂತಂದರೆ ನೋಡಿ, ಏನಪ್ಪ ಇವರು ಏನೋ ತಗೊಂಬಂದು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಇದು ವಿಭೂತಿ ಅಂತ ಹೇಳಿ ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇದು ವಿಭೂತಿ. ಎರಡನೇ ವಸ್ತು ವಿಭೂತಿ. ಈ ವಿಭೂತಿನ ಇವತ್ತೊಂದು ದಿನ ನೀವು ಮನೆಗೆ ತೊಗೊಂಡು ಬಂದು ನೀವು ನಿಮ್ಮ ಹಣೆಗೆ ಇದನ್ನು ಮೂರು ಮೂರು ಅಂದರೆ ಮೂರು ಈ ರೀತಿ ಇರುತ್ತಲ್ವ, ಮೂರು ಇದರಲ್ಲಿ ನೀವು ಹಣೆಗೆ ಹಾಕ್ಕೊಂಡು ಶಿವನನ್ನು ಶಿವನಿಗೆ ದೀಪವನ್ನು ಹಚ್ಚಿ ಶಿವನನ್ನು ನೆನೆದು ಶಿವನನ್ನು ಪೂಜಿಸೋದ್ರಿಂದ, ಅಂದರೆ ಮಾತೆ ಮಹಾಲಕ್ಷ್ಮಿಯ ಜೊತೆ ಶಿವನನ್ನು ಪೂಜಿಸೋದ್ರಿಂದ ಖಂಡಿತ ನಿಮಗೆ ಶುಭಕರಕವಾಗುತ್ತೆ ಅಂತಲೇ ಹೇಳ್ಬೋದು. ಈ ದಿನ ಈ ಒಂದು ವಿಭೂತಿಯನ್ನು ತರುವುದರಿಂದ ನಿಮ್ಮ ದಟ್ಟ ದಾರಿದ್ರ್ಯ ಅನ್ನೋದು ನಿವಾರಣೆಯಾಗುತ್ತೆ, ಶಿವನ ಅನುಗ್ರಹ ಸಿಗುತ್ತೆ. ಮತ್ತು ಶಿವನಿಗೆ ಈ ಈ ವಿಭೂತಿಯಿಂದ ನೀವು ಅಭಿಷೇಕ ಮಾಡೋದ್ರಿಂದ ನಿಮ್ಮ ದಟ್ಟ ದಾರಿದ್ರ್ಯತೆ ಅನ್ನೋದು ನಿವಾರಣೆಯಾಗಿ ಅಷ್ಟ ಐಶ್ವರ್ಯನೇ ನಿಮಗೆ ಲಭಿಸುತ್ತೆ. ಮತ್ತು ಹಲವಾರು ಮೂಲಗಳಿಂದ ಹಣ ಬರಣ ಬರುತ್ತೆ ಅಂತಲೂ ಹೇಳ್ಬೋದು. ಮತ್ತು ಚಂದ್ರನಿಗೂ ಸಹ ಇದು ಪ್ರೀತಿಕಾರಕವಾದದ್ದು. ಹಾಗಾಗಿ ಇವತ್ತಿನ ದಿನ ನೀವು ಈ ವಿಭೂತಿಯ ಆದಂತಹ ಈ ರೀತಿ ಇರುವಂತಹ ವಿಭೂತಿ ಕಟ್ಟೆನ ಒಂದನ್ನಾದ್ರೂ ಸಹ ತಗೊಂಡು ಬಂದು ಇದನ್ನು ಹಣೆಗೆ ಹಾಕ್ಕೊಂಡು ನೀವು ಶಿವನನ್ನು ಆರಾಧನೆ ಮಾಡೋದ್ರಿಂದ ನಿಮಗೆ ಎಲ್ಲದರಲ್ಲೂ ಶುಭಕರಕವಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಮೂರನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್ ನೋಡಿ, ಮೂರನೇ ವಸ್ತು ಅಂತ ಹೇಳಿದ್ರೆ ನೋಡಿ, ನಾನು ನಿಮಗೆ ಅಕ್ಕಿನ ತೋರಿಸ್ತಾ ಇದ್ದೀನಿ. ನೋಡಿ, ಅಕ್ಕಿನ ತೋರಿಸ್ತಾ ಇದ್ದೀನಿ ಅಲ್ವಾ? ಈ ಅಕ್ಕಿನ ನೀವು ಇವತ್ತೊಂದು ದಿನ ಒಂದು ಕೆ ಜಿ ಆದರೂ ತೊಗೊಂಡು ಬರಬೇಕಾಗುತ್ತೆ. ಒಂದು ಕೆ ಜಿನಾದರೂ ನೀವು ಅಕ್ಕಿನ ತೊಗೊಂಡು ಬಂದು ಇವತ್ತೊಂದು ದಿನ ನಿಮ್ಮ ಅಕ್ಕಿ ಬಾಕ್ಸ್ಗೆ ನೀವು ಈ ಅಕ್ಕಿನ ಹಾಕಬೇಕಾಗುತ್ತೆ. ಹಾಕ್ಕೊಂಡು ಅಕ್ಕಿ ಬಾಕ್ಸ್ಗೆ ನೀವು ಸ್ವಲ್ಪ ಅರಿಶಿನ ಕುಂಕುಮವನ್ನು ನೀವು ಬಟ್ಟನ್ನಾಗಿ ಇಟ್ಟು ನೀವು ನಂತರ ಇದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ಹಾಕಿ ನೀವು ಇದನ್ನು ಸಹ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ನೀವು ಪೂಜಿಸಬೇಕಾಗುತ್ತೆ. ಇದರಿಂದ ನಿಮಗೆ ಏನಾಗುತ್ತೆ ಅಂತ ಅಂದರೆ ನಿಮ್ಮ ಮನೆಯಲ್ಲಿರುವಂಥ ದಟ್ಟ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ. ಇದರಿಂದ ಅಂದರೆ ಈ ಅಕ್ಕಿಯನ್ನು ಪೂಜಿಸೋದ್ರಿಂದ ದವಸ ಧಾನ್ಯಗಳ ಕೊರತೆ ಬರಲ್ಲ, ಅಂದರೆ ಮನೆಯಲ್ಲಿ ದವಸ ಧಾನ್ಯಗಳ ಕೊರತೆ ಬರಲ್ಲ. ಧಾನ್ಯ ಲಕ್ಷ್ಮಿ ನಿಮ್ಮ ಮನೆಗೆ ಕಾಲು ಹೊತ್ಕೊಂಡು ಬಂದು ನೆಲೆಸ್ತಾಳೆ ಅಂತಲೂ ಸಹ ನಾವು ಹೇಳ್ಬೋದು. ಜೊತೆಗೆ ಫ್ರೆಂಡ್ಸ್, ಇದರಿಂದ ದಟ್ಟ ದಾರಿದ್ರ್ಯತೆ ಅನ್ನೋದು ನಿವಾರಣೆಯಾಗಿ ಲಕ್ಷ್ಮಿಯು ಧಾವಿಸಿ ನಿಮ್ಮ ಮನೆಗೆ ಬರ್ತಾಳೆ, ಲಕ್ಷ್ಮಿಯ ಅನುಗ್ರಹ ನಿಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಇವತ್ತೊಂದು ದಿನ ಈ ಅಕ್ಕಿಯನ್ನು ತಗೊಂಡು ಬಂದು ನೀವು ಆದಷ್ಟು ಪೂಜಿಸೋದ್ರಿಂದ ನಿಮಗೆ ಮುಂಬರುವ ದಿನಗಳು ತುಂಬಾ ಶುಭಕಾರಕವಾಗಿರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು.
ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ನಾಲ್ಕನೇ ವಸ್ತು ಯಾವುದು ಅಂತ ಕೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಏಲಕ್ಕಿನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಏಲಕ್ಕಿನ ತೋರಿಸ್ತಾ ಇದ್ದೀನಿ. ಈ ಏಲಕ್ಕಿನ ನೀವು ಮನೇಲಿದ್ದರೂ ಸಹ ನೀವು ಅಂಗಡಿಯಿಂದ ಇವತ್ತು ಹೊಸದಾಗಿ ತೊಗೊಂಡು ಬರಬೇಕಾಗುತ್ತೆ. ಇದನ್ನು ತಗೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಮನೇಲಿ ಅಂತಲೇ ಹೇಳ್ಬೋದು. ಹೌದು, ಇವತ್ತಿನ ದಿನ ಅಂದರೆ ಈ ಒಂದು ಏಲಕ್ಕಿ ಏನು ಅಂತ ಹೇಳಿದ್ರೆ ತುಂಬ ಸುವಾಸನೆ ಭರಿತವಾದದ್ದು. ಮಾತೆ ಮಹಾಲಕ್ಷ್ಮಿಗೆ ಈ ಏಲಕ್ಕಿ ಅಂತಂದರೆ ತುಂಬ ತುಂಬಾ ಇಷ್ಟ. ಮತ್ತು ಹಣವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಈ ಏಲಕ್ಕಿಗಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಗೆ ಈ ಸುವಾಸನೆ ಅಂತ ಅಂದರೆ ಅಂದರೆ ಈ ಏಲಕ್ಕಿಯ ಸುವಾಸನೆ ಅಂತ ಅಂದರೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ನೀವು ಇವತ್ತಿನ ದಿನ ಈ ಏಲಕ್ಕಿನ ತಗೊಂಡು ಬಂದು ಪೂಜೆ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅಷ್ಟ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ. ಮತ್ತು ಅಷ್ಟ ದಾರಿದ್ರ್ಯ ಅನ್ನೋದು ನಿವಾರಣೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಅಂದರೆ ಈ ಏಲಕ್ಕಿನ ತೊಗೊಂಡು ಬಂದು ನಾನು ನಿಮಗೆ ಆವಾಗಲೇ ಬೌಲಲ್ಲಿ ನಿಮಗೆ ಸಕ್ಕರೆ ತೋರಿಸಿದ್ನ ಅಲ್ವಾ, ಈ ಸಕ್ಕರೆನ ತೊಗೊಂಡು ಬಂದು ನೀವು ಅಂದರೆ ಸೆಕ್ ಬೌಲಲ್ಲಿರುವ ಬೌಲಲ್ಲಿರುವಂಥ ಸಕ್ಕರೆಗೆ ನೀವು ಈ ಏಲಕ್ಕಿನ ತಗೊಂಡು ಬಂದು ಒಂದು ಏಲಕ್ಕಿನ ಸಕ್ಕರೆ ಮೇಲೆ ಹೀಗೆ ಇಟ್ಟು ನೀವು ನಿಮ್ಮ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ನೀವು ಪೂಜಿಸೋದ್ರಿಂದ ಪೂಜಿಸೋದ್ರಿಂದ ದಟ್ಟ ದಾರಿದ್ರ್ಯತೆ ಅನ್ನೋದು ನಿವಾರಣೆಯಾಗುತ್ತೆ. ಹಲವಾರು ಮೂಲಗಳಿಂದ ಹಣ ಬರುತ್ತೆ. ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ. ಬಡತನ ಅನ್ನೋದು ನಿವಾರಣೆ ಆಗುತ್ತೆ. ಮ ಮನೆಯಲ್ಲಿ ಏಳಿಗೆ ಆಗುತ್ತೆ. ಮನೆಯಲ್ಲಿ ಏಳಿಗೆ ಆಗುತ್ತೆ. ಹಾಗಾಗಿ ಈ ಏಲಕ್ಕಿನೂ ಸಹ ತಗೊಬಂದು ತಂದು ನೀವು ನೀವು ಪೂಜಿಸಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಈ ನಾಲ್ಕು ವಸ್ತುಗಳಲ್ಲಿ ಅಂದರೆ ಈ ನಾಲ್ಕು ವಸ್ತುಗಳಲ್ಲಿ ನಿಮಗೆ ತಗೊಂಡು ಬರೋಕ್ಕಾಗಲ್ಲ ಅಂತಂದ್ರೂ ಒಂದು ಎರಡು ವಸ್ತುಗಳನ್ನಾದರೂ ಸಹ ನೀವು ಮನೆಗೆ ತಗೊಂಡು ಬಂದು ಇವತ್ತು ದಿನ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ನೀವು ಪೂಜಿಸೋದ್ರಿಂದ ನಿಮ್ಮ ನಿಮ್ಮ ನಿಮ್ಮಲ್ಲಿರುವಂತಹ ಅಶ್ ದಟ್ಟ ದರಿದ್ರತೆ ಅನ್ನೋದು ನಿವಾರಣೆ ಆಗುತ್ತೆ. ಅದೃಷ್ಟ ಅನ್ನೋದು ಕೂಡಿದೆ ಕೂಡಿ ಬರುತ್ತೆ. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಫ್ರೆಂಡ್ಸ್. ಇದ್ರ ಜೊತೆಗೆ ನೀವು ಆದಷ್ಟು ನೀವು ಇವತ್ತಿನ ದಿನ ಕಲ್ಲುಪ್ಪನ್ನು ತಗೋ ತಗೊಂಡು ಬರ್ಬೋದು. ಕಲ್ಲುಪ್ಪನ್ನು ತಗೊಂಡು ಬಂದು ನೀವು ಪೂಜಿಸೋದ್ರಿಂದ ಧನಾಕರ್ಷಣೆಯಾಗುತ್ತೆ. ಮತ್ತು ಮೊಸರನ್ನು ಸಹ ತಗೊಂಡು ಬಂದು ಪೂಜಿಸೋದ್ರಿಂದ ಮಾತೆ ಮಹಾಲಕ್ಷ್ಮಿಗೆ ಇದು ಮೊಸರು ಅಂದರೆ ತುಂಬ ತುಂಬಾ ಪ್ರೀತಿಪಾರಕವಾದದ್ದು. ಹಾಗಾಗಿ ಮಾತೆ ಮಹಾಲಕ್ಷ್ಮಿ ಇಷ್ಟವಾಗಿರುವಂಥ ಈ ಮೊಸರನ್ನು ಸಹ ತಗೊಂಬಂದು ನೀವು ಪೂಜಿಸೋದ್ರಿಂದ ಖಂಡಿತ ಹೇಳ್ತೀನಿ, ನಿಮ್ಮ ಮನೆಯಲ್ಲಿರುವಂಥ ದಟ್ಟ ದಾರಿದ್ರ್ಯ ಅನ್ನೋದು ನಿವಾರಣೆ ಆಗುತ್ತೆ, ಬಡತನ ನಿವಾರಣೆ ಆಗುತ್ತೆ, ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿನ ಅಂದರೆ ಮಕರ ಸಂಕ್ರಾಂತಿ ಹಬ್ಬದ ದಿನ ನಾವು ಶಿವನನ್ನು ನೆನೆದು ನಾವು ಮಾತೆ ಮಹಾಲಕ್ಷ್ಮಿಗೆ ನಾವು ದೀಪಾರಾಧನೆಯನ್ನು ಮಾಡಿ ಪೂಜಿಸಿ ಈ ನಾಲ್ಕು ವಸ್ತುಗಳನ್ನು ನಾವು ಮನೆಗೆ ತರೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯತೆ ಅನ್ನೋದು ನಿವಾರಣೆಯಾಗಿ ನಿಮಗೆ ಶ್ರೀಮಂತಿಕ ಜೀವನನೇ ಬರುತ್ತೆ ಅಂತಲೇ ಹೇಳ್ಬೋದು. ಅಷ್ಟ ಅಷ್ಟ ಭೋಗ ಭಾಗ್ಯಗಳು ಸಹ ಲಭಿಸುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿರುವಂಥ ಸಂಕಷ್ಟಗಳೆಲ್ಲವೂ ಸಹ ನಿವಾರಣೆಯಾಗಿ, ಹಣಕಾಸಿನ ಸಮಸ್ಯೆ ನಿವಾರಣೆಯಾಗಿ ಮತ್ತು ನಮಗೆ ಯಾವುದೇ ಒಂದು ರೀತಿಯಾದಂಥ ಒಂದು ದೋಷ ಇದ್ರೂ ಸಹ ಈ ಒಂದು ಈ ನಾಲ್ಕು ವಸ್ತುಗಳನ್ನ ತಗೊಂಬಂದು ನಾವು ಇವತ್ತಿನ ದಿನ ಪೂಜೆ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ಖಂಡಿತ ನಿಮ್ಮ ಸಮಸ್ಯೆಗಳು ಯಾವುದೇ ಇರಲಿ, ಅಂದರೆ ಹಣಕಾಸಿನ ಸಮಸ್ಯೆನೇ ಹೆಚ್ಚಾಗಿ ಮೇನಾಗಿ ಕಾಣೋದು. ಹಾಗಾಗಿ ಈ ಹಣಕಾಸಿನ ಸಮಸ್ಯೆ, ಬಡತನ ಅನ್ನೋದು, ದಾರಿದ್ರ್ಯತೆ ಅನ್ನೋದು ಇದೆಲ್ಲವೂ ಸಹ ನಿವಾರಣೆಯಾಗಿ ಹಣ ಅನ್ನೋದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಮತ್ತು ಶಿವನ ಕೃಪೆ ನಿಮಗೆ ಸಿಗುತ್ತೆ ಮತ್ತು ಚಂದ್ರನ ಕೃಪೆನೂ ಸಹ ನಿಮಗೆ ಸಿಗುತ್ತೆ. ಅವರ ಅನುಗ್ರಹ ನಿಮಗೆ ಸಿಕ್ಕಿ ಇವತ್ತೊಂದು ದಿನ ನೀವು ಈ ನಾಲ್ಕು ವಸ್ತುಗಳನ್ನ ತಗೊಂಡು ಬರೋದ್ರಿಂದ ನಿಮಗೆ ಮುಂದೆ ಬರುವಂತಹ ದಿನಗಳೆಲ್ಲವೂ ಸಹ ಶುಭಕರಕವಾಗಿರುತ್ತೆ ಅಂತಲೂ ಸಹ ನಾನು ಹೇಳ್ಬೋದು. ನೋಡ್ತಾರಲ್ಲ, ನಾನಂತೂ ಈ ನಾಲ್ಕು ವಸ್ತುಗಳನ್ನ ತಗೊಂಡು ಬಂದು ಪೂಜಿಸೇ ಪೂಜಿಸ್ತೀನಿ. ನೀವೆಲ್ಲರೂ ನನ್ನ ಫ್ಯಾಮಿಲಿ, ನನ್ನ ಕುಟುಂಬ ಅಂತ ಅಂದಮೇಲೆ ನೀವು ಸಹ ಇದನ್ನು ತಗೊಂಬಂದು ಪೂಜಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಇದನ್ನು ನೀವು ಒಂದು ಸಾಯಂಕಾಲ ಆರೂವರೆ ಒಳಗಡೆ ತಗೊಬಂದು ನೀವು ಶಿವನ ಫೋಟೋ ಮತ್ತು ಲಕ್ಷ್ಮೀ ಫೋಟೋದ ಮುಂದೆ ಇಟ್ಟು ನೀವು ಈ ನಾಲ್ಕು ವಸ್ತುಗಳನ್ನು ನಾನು ಹೇಳಿದ ರೀತಿಯಲ್ಲಿ, ನಾನು ಹೇಳಿದ ಪ್ರಕಾರವಾಗಿ ನೀವು ಪೂಜಿಸೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಬಡತನ ಅನ್ನೋದು ನಿವಾರಣೆಯಾಗಿ ಒಂದು ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ, ಎಷ್ಟು ಒಳ್ಳೆ ವಿಡಿಯೋ ಅಲ್ವಾ ಫ್ರೆಂಡ್ಸ್? ಹೌದು, ನಾನು ಏನಕ್ಕೆ ಇಷ್ಟು ಬೆಳ ಬೆಳಿಗ್ಗೆನೆ ಅಂದರೆ ಬೆಳಿಗ್ಗೆನೆ ನಾನು ನಿಮಗೆ ವಿಡಿಯೋ ಹಾಕ್ತಾಯಿದ್ದೀನಿ ಅಂತಂದರೆ ಇವತ್ತು ತುಂಬ ತುಂಬಾ ಒಂದು ಒಳ್ಳೆಯ ದಿನ ಅಲ್ವಾ, ವರ್ಷದ ಮೊದಲನೇ ಹಬ್ಬ ಅಂದರೆ ಮಕರ ಸಂಕ್ರಾಂತಿ. ಹಾಗಾಗಿ ಇವತ್ತೊಂದು ದಿನ ಇದು ತಂದ್ಕೊಬಂದು ಅಂದರೆ ನನಗೆ ಬೆಳಿಗ್ಗೆ ಇದು ವಿಷಯ ತಿಳಿತು, ಹಾಗಾಗಿ ನಾನು ನಿಮಗೆ ಬೆಳಿಗ್ಗೆನೆ ನಿಮಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಈ ನಾಲ್ಕು ವಸ್ತುಗಳನ್ನ ತೊಗೊಂಡು ಬಂದು ಇವತ್ತಿನ ಪೂಜಿಸಿ ಮನೆಯಲ್ಲಿರುವಂಥ ಹಣದ ಸಮಸ್ಯೆ, ಬಡತನ ಅನ್ನೋದು, ದಾರಿದ್ರ್ಯತೆ ಎಲ್ಲವನ್ನು ಸಹ ಹೋಗಲಾಡಿಸ್ಕೊಂಡು ಹಣದ ಸಮಸ್ಯೆನೇ ಇಲ್ಲದೇ ವರ್ಷವೆಲ್ಲ ನಾವು ಸುಖಕರವಾದಂತಹ ಒಂದು ಒಂದು ನೆಮ್ಮದಿ, ಸುಖಕರವಾದಂಥ ಒಂದು ಜೀವನನ ಮಾಡೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಸೂಪರ್ ಆಗಿರುವಂಥ ನೀವೆಲ್ಲರಿಗೂ ಇಷ್ಟ ಆಗಿರುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.